ವಿಷಯ ಚರ್ಚೆ.
ಚರ್ಚೆ.
ಈ ಒಂದು ವಿಷಯ ಚರ್ಚೆ ಏನೈತಿ?
ವೃತ್ತಿಗಳು.
ವೃತ್ತಿಗಳಂದ್ರ ಕೆಲಸ.
ಕೆಲಸ.
ಹಾಗಾರ ನೀವು ನಮ್ಮೂರಲ್ಲಿ ಯಾವ್ಯಾವ ಕೆಲಸ ಮಾಡ್ತಾರ ಅವ್ರು ನೋಡಿದ್ದೀರಾ? ಯಾರ್ಯಾರು ನೋಡಿರಪ್ಪ?
ಬಡಿಗೇರು.
ಬಡಿಗೆರ್ ನೋಡಿರ್ಯಾ? ಮತ್ತೆ ಯಾರು ನೋಡಿರಿ?
ದವಾಖಾನಿ.
ದವಾಖಾನಿ ನೋಡಿರಿ. ಮತ್ತೆ ಪೋಸ್ಟ್ ಆಫೀಸ್ ನೋಡಿರಲ್ಲ, ಕಿರಾಣಿ ಅಂಗಡಿ ನೋಡಿರಿ.
ಪೋಸ್ಟ್ ಆಫೀಸು. ಕಿರಾಣಿ ಅಂಗಡಿ.
ಮತ್ತೆ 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 ನೋಡಿರಿ? ಹಾ, ಏನು ಬಟ್ಟೆ ಅಂಗಡಿ ನೋಡಿರಿ, ಹೌದಿಲ್ಲ?
ಬಟ್ಟೆ ಅಂಗಡಿ.
ಹಾಗಾದ್ರ ಈಗ ಬಡಿಗೆರ್ ಐತಲ್ಲ, ಬಡಿಗೆರ್ ಏನೇನ್ ಮಾಡ್ತಾರ?
ಕದ ಮಾಡ್ತಾರ.
ಹಾ, ಮತ್ತೆ
ಪಸ್ಲಿ ಮಾಡ್ತಾರ.
ಬಾಕ್ಲಾ ಮಾಡ್ತಾರ, ಹೊಸ್ಲಿ ಮಾಡ್ತಾರ, ಕುಂಟಿ, ಹಾ ಏನು ಕುಂಟಿ ಮಾಡ್ತಾರ, ಕೂರ್ಗೆ ಮಾಡ್ತಾರ, ಮಂಚ ಮಾಡ್ತಾರ, ಮತ್ತೆ ಏನ್ ಮಾಡ್ತಾರ?
ಪಂಕ್ತಿ ಮಚನ ಮಾಡ್ತಾರ. ಕುಂಟಿ. ಮಚನ.
ಕುರ್ಚಿಯನ್ನು ಮಾಡ್ತಾರಲ್ಲ ಬಡಿಗೆರ್ ಯಾವ್ದೊಂದು. ಆಮೇಲೆ ಈಗ ಬಟ್ಟಿ ಬಟ್ಟಿ ಮಾರೋರ್ ನೋಡಿರಲ್ಲ, ಬಟ್ಟಿ ಮಾರೋರ್ ಏನ್ ಮಾಡ್ತಾರ?
ಸೀರೆ.
ಹಾ,
ಅಂಗಿ ಚಡ್ಡಿ.
ಹೌದಲ್ಲ, ಹಾ ಫ್ರಾಕ್ ಇವನ್ನೆಲ್ಲ ಮಾಡ್ತಾರಲ್ಲ ಅವ್ರು.
ಪಾರ್ಕು.
ಹಾಗಾರ ಅವ್ರೀಗ ಒಂದ್ ಬ್ಲೌಸ್ ಪೀಸ್ ಕೊಡ್ತಿರ್ತಾರ, ಎದ್ರಿಂದ ಅಳತಿ ಮಾಡ್ತಾರ ಅವ್ರು? ಟೇಪ್. ಏನು ಟೇಪ್? ಏನು ಟೇಪಿನಿಂದ ಅಳತಿ ಮಾಡ್ಕೊಡ್ತಾರಲ್ಲ ನಮ್ಗ. ಹೌದು. ಈಗ ಡಾಕ್ಟರ್ ನೋಡಿಲ್ಲ ಅಂದ್ರಲ್ಲ, ಎಲ್ಲಿ ನೋಡಿರಿ? ಉಪಕೇಂದ್ರದಾಗ ನೋಡಿರ. ಅವ್ರ ಏನ್ ಮಾಡ್ತಾರ ನಮಗ? ಹಾ, ನಾವ್ ಹುಷಾರಿಲ್ಲ ಅಂತ ಹೋದ್ನಿ ಅಂದ್ರ ಅವ್ರ ಏನ್ ಮಾಡ್ತಾರ ನಮ್ಮನ್ನ? ಚೆಕ್ ಮಾಡ್ತಾರ. ಚೆಕ್ ಮಾಡಿ ಏನ್ ಮಾಡ್ತಾರ? ಹಾ, ನಮಗ ಜ್ವರ ಬಂದಿದ್ವು ಅಂದ್ರ ಗುಳಿಗೆ ಮತ್ತ ಟಾನಿಕ್ ಕೊಡ್ತಾರಲ್ಲ. ಈಗ ಮತ್ತೆ ಪೋಸ್ಟ್ ಆಫೀಸ್ ನೋಡಿದ್ರಲ್ಲ, ಪೋಸ್ಟ್ ಆಫೀಸ್ ಏನ್ ಮಾಡ್ತಾರ? ಹಾ, ನಮ್ ನಾವ್ ಹೋಗಿ ರೊಕ್ಕ ಕಟ್ಟಿದ್ರ ರೊಕ್ಕ ಕಟ್ಸ್ಕೊಂತಾರ, ಆಮೇಲೆ ರೊಕ್ಕ ಕೊಡ್ತಾರ. ಮತ್ತೆ ಏನ್ ಮಾಡ್ತಾರ ಅವ್ರು? ಊರಾಗ ಬರ್ತಾರಲ್ಲ, ಏನ್ ಮಾಡ್ತಾರ? ಟಪ್ ಟಪಾಲ್. ಏನು ಟಪಾಲ್ ಬಂದ್ ಬಂದು ನಮ್ಗ ಮನಿ ಕೊಡ್ತಾರ. ನಾವೇನಾರ ಇಲ್ಲಿ ಎಲ್ಲಾರ ಹೋಗಿ ಆಧಾರ್ ಕಾರ್ಡ್ ಮಾಡ್ಸ್ ಬಂದ್ರ ಪೋಸ್ಟ್ ಆಫೀಸಿಗೆ ಬರ್ತಾವ ಇದಿಲ್ಲ, ಅವ್ರ ಬಂದ್ ನಮ್ಗೆ ಏನ್ ಮಾಡ್ತಾರ? ಕೊಡ್ತಾರಲ್ಲ. ಹ್ಮ್, ಸರಿ.